ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕುಂದ್ರುದೈತಿ ಜಂತಿಲ್ಲದ ಮನಿಯಾಗ, ಜಂತಿಲ್ಲ ಕುಂದ್ರುದೈತಿ ಜಂತಿಲ್ಲದ ಮನಿಯಾಗ. ರಗಡಾಗಿ ಹೋತ್ರಿ ಈ ಗೌಡ್ರ ಬೆನ್ನ ಐತಿ. ಗೌಡ್ರ,
ಕುಲಕರ್ಣ್ಯರ,
ನಮಗ ತಲಾ 1000 ತೊಲಿ ಬಂಗಾರ ಕೊಡ್ತೇವಂದ್ರು ನಾವೇನ್ ಈ ಊರಾಗ ಬಳೆ ಮಾಡಬಾರ್ರಿ.
ಅಯ್ಯೋ,
ಈ ರೀತಿ ಅವಮಾನ ನಮ್ಮ ಸಾವಿರ ಜನ್ಮದ ಶಾಪದು ಶಾಪ.
ಅದು ಒಬ್ಬ ಸುಳ್ಳಕ ಜಾತಿ ಬೇಡ, ಗೆರಿ ಹೊಡೆದು ಗೆದ್ದನಲ್ರಿ.
ಅಷ್ಟ ಅಲ್ರಿ ಗೌಡ್ರ, ನಮ್ಮ ಮುಖಕ್ಕ ಉಗುಳಿ ಸವಾಲ ಹಾಕಿ ಶಡ್ಡು ಹೊಡೆದ ತಣ್ಣ ಅಳಿದ್ರೆ ಬಿಡಿಸೊಂದು ಹೋದಲ್ರಿ. ತಿಂದು ತೆಗೆದ ಗೂಳಿ ಹಂಗ ಬಿರುಕೆ ಹೊಡ್ಕೊಂತ.
ಹಾ, ಈಗ ಗೂಳಿ ಬೀಳಿಸಿ ಆಳಿಗೊಂದು ಕಲ್ಲು ಹೋಗ್ಸೋ ವಿಚಾರ ಹುಡುಕ್ರಿ ಕುಲಕರ್ಣ್ಯಾರ. ಎಷ್ಟೋ ಮಾಡಿದ್ರು ತುಪ್ಪ ತಿಂತೇಳಿ ನಿಮ್ದು. ಮಗ ಅಲ್ಲೇ ಕೂಳು ಕೂಳು ನೀರು ನೀರಂದ ಜೀವ ಬಿಟ್ಟಿರ್ಬೇಕು. ಅಷ್ಟು ಮಾಡದೇ ಇದ್ರ ನೀವೇನ್ ಈಗ ಇದನ್ನ ಕೊಳ್ಳಾಗ ಹಾಕೊಂಡಿದ್ರಲ್ಲ ಅಲ್ಲಿ ಒಳಗ, ಅದು ಶನಿವಾರ ಅಲ್ಲ, ಹಗ್ಗದ ತುಂಡಂತೀರಿ.
ಹಾ,
ನೀವು ತಿನ್ನುವುದು ತುಪ್ಪಲ್ಲ, ಉಪ್ಪು ಉಪ್ಪು ಅಂತೀರಿ ಕುಲಕರ್ಣ್ಯಾರ.
ಹಿಂಗಂದ್ರೆ ನಾನು ಯಾವಕ್ಕ ಬಿದ್ದ ತಡಿ,
ಏನು ಹ್ಯಾವಾನೋ ಏನು ಹೆಮ್ಮೆನೋ, ಹಗ್ಗಂತೂ ನನ್ನ ಕೊರಳಿಗೆ ಬಿತ್ತು.
ಅದನ್ನ ಸ್ವಲ್ಪ ತಡೀರಿ, ಮುಂದೆ ಜಿಗ್ಯಾಕ ಹೋಗ್ಬ್ಯಾಡ್ರಿ. ಅಲ್ಲ, ನಾನು ವಿಚಾರ ಮಾಡೋಣ.
ಆಹಾ ಆಹಾ.
ಗೌಡ್ರ, ಒಂದು ಹೊಡತ ಈಗ ಎರಡು ತುಂಡು.
ಮೂಡ್ಯಾದ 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 ಮೂಡಣದ ಹಸಿರು ತೆನೆಯ ನೋಡಿ ಹಕ್ಕಿ ಹಾರಿ ಬಂದ, ಹಸಿರು ತೆನೆಯ ನೋಡಿ ಹಕ್ಕಿ ಹಾರಿ ಬಂದ, ಹೀಗೆ ಕುಕ್ಕಿ ತಿನ್ನುತ್ತಾವ ಕಾಳ ಹಕ್ಕಿ. ಅಯ್ಯಯ್ಯಯ್ಯಯ್ಯ,
ಯಾರೋ ನಮ್ಮ ಲಕ್ಷ್ಮಣನ ತಂಗಿ ನರಸವನ ಮಗಳು ದುಂಡೋನು.
ಹ್ಞೂ ರೀ ಕಾಕಾರ, ನೀವೇನ್ರಿ? ನಾನು ಯಾವ್ದೋ ಗುಂಗುನಾಗ ಹಾಡ್ಕೊಂತ ಬಂದ್ಬಿಟ್ಟೆ, ನೀವು ನಿಂತ ನೋಡ್ಲಿ ನೋಡ್ರಿ.
ಅಲ್ಲ ದುಂಡು, ಲಂಗ ತೊಟ್ಟಿ ಈಗ ಸೀರೆ ಉಡಾಕತ್ತಿಲ್ಲ, ಈ ಸೀರೆಗಳ ಬಹಳ ಬಹಳ ಲಕ್ಷಣವಾಗಿ ಕಾಣ್ತಿ ನೋಡ.
ಯಾರೇ? ಹ್ಞೂ ರೀ, ನಮ್ಮ ಅಣ್ಣ ನಾ ಹಿರೇ ಮನುಷ್ಯಕ್ಕೆ ಆದ್ಮ್ಯಾಗ ಒಟ್ಟ ಲಂಗ ಉಡುವ ಮಾಡೋ ತಂಗಿ ನೀನ ಅಂತ ಹೇಳಿ ನನಗೆ ಸೀರೆ ತಂದು ಕೊಟ್ಟಾನ.
ಹಾ ಹಾ,
ಹೆಂಗ್ ಕಾಣಕತ್ತೇನ್ರಿ ಸೀರೆಗ?
ಯಾವ ಕೈಲಿ ಹೇಳಿ ದುಂಡು, ಈ ಸೀರೆ ಒಳಗ ನಿನ್ನ ಅಂಗ ಸೌಂದರ್ಯ ಎಷ್ಟ ಎದ್ದ ಹರಿತದ ಅಂತಂದು ನನಗ್ ಮತ್ತೆ ಮೊದಲ ಗೊತ್ತಾಗಿತ್ತು.
ಅದ ಬಾಯ್ಲಿ ಹೇಳಿ. ಹಾ ಹಾ
ನಾನ ಸ್ವತಃ ಎರಡು ಸೀರೆ ತಂದು ಕೊಡ್ತಿದ್ದೆ, ಇಲ್ಲ ನಾಲ್ಕು ಸೀರೆ ನಮ್ ಗೌಡ್ರಿಂದ ಕೊಡ್ತಿದ್ದೆ.
ಹ್ಮ್.
ಬಹಳ ಲಕ್ಷಣವಾಗಿ ಕಾಣ್ತೀವಿ ನೋಡು. ಅದ್ರಾಗ ನೀನು ಕೆಲವೊಂದು ಭಾಗಗಳನ್ನ ನೋಡಿಬಿಟ್ರೆ ನನಗೆ ಇಲ್ಲಿಂದ ಮುಂದೆ ಹೋಗೋದಾಗೋದಿಲ್ಲ ನೋಡ.
ಆಹಾ.
ಆ ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಅಂತ ಆ ರಂಡೇರೇನಾರು ದೇವಲೋಕದೊಳಗ ಅವ್ರನ್ನೆಲ್ಲ ತಗೊಂಡ್ ಬಂದು ಇನ್ನು ಮುತ್ತಟ್ಟು ಹಾಕಿ ಮಲಗಿಸ್ಬೇಕ.
ಯಾರ ನಿಮ್ಮ ಅವ್ವರನ್ರಿ?
ರಂಡೆ ಅಲ್ಲ ಮೇನಕ,
ಆಕೆನ್ರಿ? ನಾ ನಿಮ್ಮವನ ಮಾಡಿದ್ದೆ.
ನಿಮಗೆಲ್ಲಿ ಅರ್ಥ ಆಗ್ಬೇಕು? ಮೊದಲ ದೇವರಿಗೆ ಬಿಡುವ ಜಾತಿ ಹೆಣ್ಣುಗಳು ನೀವು.
ಕಾಕಾರ ಥೂ ನಿನ್ನ ಬಾಯಾಗ.
ಗೌಡ್ರ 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 ಗೌಡ್ರ
ಕುಲಕರ್ಣ್ಯಾರ,
ಗೌಡ್ರ,
ಈ ದುಂಡಿಗೀಗ 15 ತುಂಬಿ 16 ಬಿದ್ದಿರ್ಬೇಕಾಕ್ರಿ.
ಅಲ್ಲೇ ಹಿರಿಯ ಮನುಷ್ಯಕ್ಕೆ ಅಂದ ಮ್ಯಾಲ ಅಷ್ಟು ಇದ್ರು ಇದ್ದಿರ್ಬಹುದ್ರಪ್ಪ. ಗೌಡ್ರು ಬಹಳ ರಿಸ್ಕರ ಮತ್ತ ಅಲ್ರಿ ಗೌಡ್ರ.
ಏನವಳ ರೂಪ, ಏನವಳ ಒನಪ, ಆ ಬ್ರಹ್ಮಂದು ಎಂತ ಫೌಂಡೇಶನ್ ರೀ. ತುಂಡಿ ಎಲ್ಲದ್ರಾಗೂ ಬಹಳ ಚಂದ್ರಿ ಕುಲಕರ್ಣ್ಯಾರ. ತುಂಡಿಯ ಮುಖ, ಅವಳ ಎದಿ, ಅಕ್ಕಿ ನಡಿಗಿ ನನ್ನ ಮನಸ್ಸನ್ನ ಪೂರ ಕೆಡಿಸಿಬಿಟ್ಟವ್ರಿ ಕುಲಕರ್ಣ್ಯಾರ. ಆದ್ರ ತುಂಡಿ ಈ ರೀತಿ ಬೆಳ್ತಾಳನ್ನೋದು ನನಗೆ ಗೊತ್ತಾಗಿಲ್ಲಲ್ರಿ ಕುಲಕರ್ಣ್ಯಾರ.
ಗೌಡ್ರು ಬಹಳ ರಿಸ್ಕರ ಮತ್ತ ಅಲ್ರಿ ಗೌಡ್ರ. ಮೆಲ್ಲಕ ಒಂದು ಕೈ ಸಾಗಿಸ್ತಾರೆ, ಏನು ತ್ರಾಸಿಲ್ಲ.
ಒಂದು ಎದುರು ಬರ್ತದಲ್ಲಿ
ಏನ್ರದು?
ತುಂಡಿ ಕೆಳ ಜಾತಿಯ ಹೆಣ್ಣು.
ಕೆಳ ಜಾತಿ ಇರುವುದ ನಮ್ಮಂತವರ ಮೇಲು ಜಾತಿಯವರ ಸುಖಭೋಗಕ್ಕಾಗಿ. ನನಗ ಈಟ್ಯಾರ ಹೇಳಿಲ್ರಿ, ಹಂಗ ಈ ದುಡ್ಡಿ ನಿಮಗಿರ್ಲಿ, ಊರ ಗೌಡ್ರ ಆದ ನಿಮಗ, ಕುರ್ಲಿಕಲ್ಲಿ ಆದ ನನಗ, ಹುಚ್ಚದ ಶೃಂಗಾರ ಮಾಡಾಕ ಬ್ಯಾರೆ ಒಂದು ಸ್ಥಳ ಇಲ್ಲ ಅಂದ್ರೆ ಹೆಂಗ್ರಿ? ಅದ್ರಾಗೂ ಬ್ರಿಟಿಷ್ ಪಾಲಿಸಿ ಕಲಿಬೇಕ್ರಿ,
ರಂಡಿಯರ ನಿಟ್ಟು ಶೃಂಗಾರದಲ್ಲಿರಬೇಕೆನ್ನುವ ನಾವು ಆ ಮೇಲಾಧಿಕಾರಿಗಳು ಬಂದಾಗ ಅವ್ರನ್ನ ಇಲ್ಲಿಗೆ ಕರ್ಕೊಂಡು ಬಂದು ಉಪಚಾರ ಮಾಡಿಸ್ಬೇಕ್ರ್ಯಾ? ಈ ರಂಡ್ಯಾರ ಕೈಯಿಂದ ನಾಚಿಕೆ ಬಿಟ್ಟು
ಕಲಿಬೇಕ್ರಿ, ಬ್ರಿಟಿಷ್ ಪಾಲಿಸಿ ಕಲಿಬೇಕು. ನಾವ್ ಯಾರಾದ್ರೂ ಆಫೀಸರ್ನ ಕಾಣಕ್ ಹೋದಾಗ ಅವ್ರು ಹೆಂಗ ಕೈಸ್ಕೊಡ್ತಾರ ನೋಡ್ರಿ ತಮ್ಮ ಹೆಂಗಸೂರ್ನ ಕೈ ಹೆಚ್ಚಕಾಕ. ಅಲ್ರಿ ಗೌಡ್ರ, ನೀವು ಈ ಬ್ರಿಟಿಷ್ ಹೆಂಗಸೂರ್ ಕೈ ಮರ ಹೆಚ್ಚಿಗಿರಿಲ್ಲ?
ಆಹಾ ಕುಲಕರ್ಣ್ಯಾರ, ಆ ಬ್ರಿಟಿಷ್ ಹೆಂಗಸರ ಕೈ ಏನು ಕೈ ಇದೆಯೋ, ಎಷ್ಟು ಹಿಡ್ಕೊಂಡ್ರು ಇನ್ನೂ ಬೇಕಾ ಅನಿಸ್ತೈತಿ ಅಲ್ರಿ ಕುಲಕರ್ಣ್ಯಾರ?
ಹಾ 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 ಹಾ.
ನೀವು ಒಮ್ಮ್ಯಾರ ಹಿಡಿದ್ರಿಲ್ಲೋ ಆ ಬ್ರಿಟಿಷ್ ಹೆಂಗಸರ ಕೈನ?
ನಾನು ಜತ್ತ ಸರ್ಕಾರದ ಆಫೀಸಿಗೆ ಹೋದಾಗ ಅದು ಯಾವ್ದೋ ಒಂದು ಮುದುಕಿನ ಕಟ್ಟಿ ಕಳಿಸ್ಕೊಡ್ತಾರಿಪ್ಪ. ಆದ ಬಂದ ಹಾಯ್ ಕೈ ಕೊಡ್ತತ್ರಿ, ಮ್ಯಾತಾಗ ಸಗಣಿ ಹಿಡ್ದಂಗ ಕರೆ ಕೈ.
ಅಯ್ಯೋ,
ಆದ್ರ ಮುಖ ನೋಡಿದ್ರೆ ವಾಂತಿ ಬರಂಗಿಲ್ಲ ನೋಡ್ರಿ.
ಹಂಗ ನಾವು
ಶೃಂಗಾರದಲ್ಲಿ ಕಾಲ ಕಳೆಯೋಣ ನೋಡ್ರಿ. ನಿಮಗ್ ಸೂಳ್ಯಾರ ವಿಷಯ ಗೊತ್ತಿಲ್ಲ. ನಾವು ಇಟ್ಟುಕೊಂಡ್ರೆ ಸೂಳ್ಯರ್ಕಿಂತಲೂ ತಾಯಿ ಸೂಳ್ಯನ ಚೆನ್ನಾಗಿ ನೋಡ್ಕೊಂಡು ಬಿಟ್ಟಿರು ನಮ್ಮ ಬಾಳು ಬಂಗಾರ. ಅವ್ರಿಗೇನಾದ್ರೂ ಎಲೆ ಅಡಿಕೆ ಕಡಿಮೆ ಆತು, ನಮ್ಮ ಬಾಳಿನಲ್ಲಿ ಬೆತ್ತು ಅಂಗಾರ. ಅದಕ್ಕೆ ಹಿರಿಯರು ಹೇಳ್ಯಾರಿ, ಸೂಳೆ ಸುಂಕದ ನಾಯಿ, ಮಿಂಡ ಬಿಂಕದ ನಾಯಿ. ಸೂಳೆ ಸುಂಕದ ನಾಯಿ, ಮಿಂಡ ಬಿಂಕದ ನಾಯಿ, ಸೂಳೆಯ ತಾಯಿ ಮುದಿ ನಾಯಿ, ಅವರನ್ನ ಬೀದಿಯ ನಾಯಿ ಸರ್ವಜ್ಞ ಅಂತಾರೆ. ಈ ಕಾರ್ಯಕ್ಕೆ ನಿಮಗೂ ಒಳ್ಳೇದಾಗ್ಲಿ, ಶುಭಸ್ಯ ಶೀಘ್ರಮ. ನಡ್ರಿ, ನಾನು ಅವ್ರ ಮನೆಗೆ ಹೋಗಿ ಆ ದುಂಡವನ್ನ ದೇವ್ರ ಬಡಕ ಒಪ್ಪಿಸ್ಕೊಂಡು ಬರ್ತೇನವ. ನೀವು ನಡ್ರಿ ಚಾವಡಿ ನಡ್ರಿ.
ಆದ್ರ ತುಂಡವನ್ನ ದೇವರಿಗೆ ಬಿಡಾಕ ನರ್ಸ ಒಪ್ಪಿದರು. ಆದ್ರ ಆ ಲಕ್ಷ್ಮಿಯ ಒಪ್ಪುದಿಲ್ಲ. ಯಾಕಂದ್ರ ಆ ಲಕ್ಷ್ಮಿಯಾಗ ನನಗ ಎದುರು ಬಿದ್ದೈತಿ. ಅದ್ರಾಗ ಅವನ ತಂಗಿನು ನಾ ಕೆಣಕಿದೀನಿ ಅಂದ್ರ ಬೆಂಕ್ಯಾಗ ತುಪ್ಪ ಚೆಲ್ಲಿದಂಗ ಆಕತಿ. ನಮ್ಮ ಕಡದ ಬಿಟ್ಟಣವ.
ಆ ಮಗ ನಿಮ್ಗೆ ಹಿಂಗ ಮಾಡಬಾರ್ದು ಅಂತೇಳಿ ವಿಚಾರ ಮಾಡಿದ್ರಿ ಗೌಡ್ರ. ಅಲ್ರಿ ಗೌಡ್ರ, ಅವ್ರ ಜಾತಿ ಒಳಗ ಹೆಣ್ಣುಗಳನ್ನ ದೇವ್ರ ಬಿಡೋ ಪದ್ಧತಿ ಐತಿ. ಆ ಪದ್ಧತಿ ಪ್ರಕಾರ ದುಂಡವನ ದೇವ್ರಿಗೆ ಬಿಡಾಕ ನರ್ಸವಾಗ ಹೊಲ ಮಣಿ ದುಡ್ಡಿನ ಆಸೆ ಹಚ್ಚೋನು, ದುಡ್ಡಿನ ಆಸೆಗೆ ಮಗಳನ್ನ ದೇವ್ರಿಗೆ ಬಿಡ್ತಾಳ ನರಸವ್ವ.
ಮಗಳನ್ನ ದೇವ್ರಿಗೆ ಬಿಡಾಕ ನರ್ಸ ಒಪ್ಪಿದಳು, ಆದ್ರ ಆ ಲಕ್ಷ್ಮಿ ಒಪ್ಪೋದಿಲ್ಲ ಬಿಡ್ರಿ.
ಹೆಂಗಸರು ಕೈಯಾಗ ಇಟ್ಕೋಬೇಕ್ರಿ. ನೀವ್ ಅವನ ಮಾವ ಆದ್ರಿ ಅಂದ್ರ ಆಗ ಆಕೆ ಅವನ ಕರೆ ಬರ್ತಾಳ ನಿಮ್ಮ ಮನೆಗೆ. ಬರ್ರಿ ಮಾವಾರ, ತಂಗಿ ದುಂಡ ಕರಿಯತಾಳ ಅಂದ್ರ ಸಾಕ್ರಿ.
ಅಷ್ಟು ಮಿದು ಒಕ್ಕಾನಂತ ಹೇಳಿದ್ರಿ ನೀವು ಆ ಮಗ.
ತಾಯಿ ಮಾ ತಗುದ್ರಿ ಅಂತ ಹಾಕುದ್ರಿ ಮಗ. ನೋಡ್ರಿ, ಅವ್ರ ತಾಯಿಗೆ ಹೊಲ ಮನಿಯಾಗ ಹೇಳ್ಯಾಕ ದುಡ್ಡಿನ ಆಸೆ ಹಚ್ಚಿ ಕ್ಯಾಸ ನಾ ಒಟ್ಟು ಹೆಂಗಾರ ಮಾಡಿ ಆಕೆನ ಒಪ್ಪಿಸಿಕೊಂಡ ಬರ್ತೇನ. ನೀವು ವಿಚಾರ ಮಾಡಬೇಕು ನೋಡ್ರಿ. ಆ ದುಂಡವ್ವ ನಿಮ್ಗೆ ಬೇಕು ನೋಡ್ರಿ, ನೀವು ಚಾವಡಿ ನೀಡ್ರಿ, ನಾ ಅವ್ರ ಮನೆಗೆ ಹೋಗ್ತೇನ. ಹೋದ್ ಕ್ಯಾಸ ಎಲ್ಲ ವಿಚಾರ ಮಾಡ್ಕೊಂಡು ಒಪ್ಪಿಸ್ಕೊಂಡ ಬರ್ತೇನೆ.
ಹೋಗ್ರಿ.
ಆಯ್ತು.
ಅಲ್ಲಿ ಏನ್ ಬೇಕು?